Okay sir, thank you sir. ಚೆನ್ನಾಗಿದೆ ಸರ್, ನೋಡ್ಬೋದು ಸರ್. ಹಂಡ್ರೆಡ್ ಡೇಸ್ ಪಕ್ಕ ಹೊಡುತ್ತೆ, ಚೆನ್ನಾಗಿದೆ ಸರ್.
ಸರ್, ಹೇಗೆ ಅನ್ಸುತ್ತೆ ಮೂವಿ?
ಸೂಪರ್ ಸೂಪರ್ ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗೆ ಅನ್ಸುತ್ತೆ? ಏನು ಇಷ್ಟ ಆಯ್ತು ಸರ್?
ಇಷ್ಟ ಆಯಿತು. ಎಲ್ಲ ಬೇರೆಯವ್ರ ಬಗ್ಗೆ ಎಲ್ಲ ಮಾತಾಡಬೇಡ ಅನ್ನೋದು ತುಂಬ ಇಷ್ಟ ಆಯಿತು.
ಆಫ್ಟರ್ ಲಾಂಗ್ ಟೈಮ್ ಆದ್ಮೇಲೆ.
ಹೌದೌದು ಹೌದು.
ಶರಣ್ ಅವ್ರದ್ದು ಕಾಮಿಡಿ.
ಚೆನ್ನಾಗಿದೆ, ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಶರಣ್ ಅವ್ರ ಆಕ್ಟಿಂಗ್?
ಸೂಪರ್ ಆಗಿದೆ.
ಸರ್, ಹೇಗೆ ಅನ್ಸುತ್ತೆ?
ಚೆನ್ನಾಗಿದೆ ಸರ್ ಫಿಲಮ್. ಕಾಮಿಡಿ ಇದೆ, ಚೆನ್ನಾಗಿದೆ ಫಿಲಮ್, ಸೂಪರಾಗಿದೆ. ಚರಣ್ ಚೆನ್ನಾಗಿ ಮಾಡಿದ್ದಾರೆ, ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಫೈಟ್ ಚೆನ್ನಾಗಿದೆ, ಕಾಮಿಡಿ ಇದೆ, ಎಲ್ಲ ಸೂ ಸೂಪರಾಗಿದೆ ಫಿಲಮ್, ಚೆನ್ನಾಗಿದೆ. ಡೈರೆಕ್ಟ್
ಅಂದ್ರೆ ತುಂಬಾ ಓಲ್ಡ್ ಮೂವಿ.
ಓಲ್ಡ್ ಮೂವಿ ಆದರೆ ಒಳ್ಳೆ ಹಳೆ ಆ್ಯಕ್ಟ್ರುಗಳೆಲ್ಲ ಚೆನ್ನಾಗಿದ್ದಾರೆ. ಫುಲ್ ಸೂಪರಾಗಿ ಮಾಡಿದ್ದಾರೆ ಸರ್, ಚೆನ್ನಾಗಿದೆ. ಸುಟ್ಟಾಕಲ್ಲ ಸರ್, ಚೆನ್ನಾಗಿ. ಆಮೇಲೆ ಆಮೇಲೆ ಕ್ಲೈಮ್ಯಾಕ್ಸಲ್ಲಿ ಚೆನ್ನಾಗಿದೆ ಸರ್, ಎಲ್ಲ ಫುಲ್ ಸೂಪರಾಗಿದೆ. ಅದು ಫಿಲಮ್ ಯಾವ ಥರ ಇದೆ ಅಂತ ನೋಡಿದ್ರೆ ಜನಗಳಿಗೆ ಅರ್ಥ ಆಗುತ್ತೆ. ಹಾಂ, ಅರ್ಥ ಆಗುತ್ತೆ ಸರ್. ಸೂಪರಾಗಿದೆ, ಹಾಡು ಚೆನ್ನಾಗಿದೆ. ನಿನ್ನಿಂದ ನೀನು ಎಂಬ ಸಾಂಗ್ ಸೂಪರ್ ಸಾಂಗ್, ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಪಿಕ್ಚರ್ ನೋಡ್ಬೋದು. ಐವತ್ತು ಅರವತ್ತು ಎಪ್ಪತ್ತು ದಿವಸ ಓಡುತ್ತೆ. ಪಿಕ್ಚರ್ ಸೂಪರ್ ಆಗಿದೆ. ಸಾಂಗ್ಸ್ ಫೈಟ್ ಎಲ್ಲ ಚೆನ್ನಾಗಿದೆ, ತೊಂದರೆ ಏನಿಲ್ಲ, ಪಿಕ್ಚರ್ ಓಡುತ್ತೆ ಸರ್.
ಅಲ್ಲಿ ಹೇಳು.
ಚೆನ್ನಾಗಿದೆ ಶರಣ್ ಆಕ್ಟಿಂಗ್. ನೋಡ್ದ ಫಿಲಮ್ ನೋಡ್ದಾ?
ಚೆನ್ನಾಗಿದೆ, ಚೆನ್ನಾಗಿ ಕಾಮಿಡಿ ಎಲ್ಲ ಚೆನ್ನಾಗಿದೆ, ಸೂಪರ್.
ನೋಡ್ಬೋದು.
ಏನು ಇಷ್ಟ ಆಯ್ತು?
ಮಾಮೂಲಿ ರಾಜಕೀಯ ವ್ಯಕ್ತಿಗಳು ಮತ್ತು ಫಿಲಮ್ ಇಂಟ್ರೆಸ್ಟ್ ಸ್ಟಾರ್ಗಳ ಬಗ್ಗೆ ಹೇಳ್ತಾರೆ, ತುಂಬ ಇಷ್ಟ ಆಯ್ತು, ನೋಡ್ಬೋದು.
ಸರ್, ಅಂದ್ರೆ ಶರಣ್ ಅವ್ರದ್ದು
ಹ್ಞೂ, ಕಾಮ್ ಕಾಮಿಡಿ ಚೆನ್ನಾಗಿದೆ, ಕಾಮಿಡಿನೇ ಇದೆ.
ಕಾಮಿಡಿ.
ಹ್ಞೂ, ಚೆನ್ನಾಗಿದೆ, ಕಾಮಿಡಿಗಳು ಕೂಡ ಚೆನ್ನಾಗಿದೆ.